ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿ ವಿ ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ಹೆಮ್ಮೆ ಕರುನಾಡಿನ ಕಾಫಿ ಈ ಕುರಿತು ಶ್ರೀಮತಿ ಪೂರ್ಣಿಮಾ ಕಾನಹಳ್ಳಿ ಅವರು ಮಾತನಾಡುತ್ತಿದ್ದಾರೆ.
ಪೂರ್ಣಿಮಾ ಕಾನಹಳ್ಳಿಯವರು ಮೂಲತಃ ಸಕಲೇಶಪುರ ತಾಲೂಕು ಕಾಮನಹಳ್ಳಿ ಗ್ರಾಮದವರು. ತಂದೆ ಶ್ರೀ ಸಿ ಎಂ ಸ್ವಾಮಿ, ತಾಯಿ ಶ್ರೀಮತಿ ನಾಗರತ್ನಮ್ಮ. ಶ್ರೀ ಯು ಎಂ ತೀರ್ಥಮಲ್ಲೇಶ್ ಅವರ ಕೈ ಹಿಡಿದ ನಂತರ ಬೇಲೂರು ತಾಲೂಕು ಕಾನಹಳ್ಳಿಯ ವಾಸಿಯಾದ ಇವರು ವಾಣಿಜ್ಯ ವಿಷಯದಲ್ಲಿ ಪದವಿಯನ್ನು ಮತ್ತು ಗ್ರಾಮೀಣ ಪತ್ರಿಕೋದ್ಯಮಕ್ಕೆ ಸಂಬಂಧಿಸಿದಂತೆ ಡಿಪ್ಲೊಮೊ ಪದವಿಯನ್ನು ಗಳಿಸಿಕೊಂಡಿದ್ದಾರೆ. ಹವ್ಯಾಸಿ ಬರಹಗಾರ್ತಿಯಾದ ಪೂರ್ಣಿಮಾ ಕಾನಹಳ್ಳಿಯವರು ಪ್ರಗತಿಪರ ಕೃಷಿಕರನ್ನು ಪರಿಚಯಿಸುವ ಅನೇಕ ಲೇಖನಗಳನ್ನು ಹಾಗೂ ಕೃಷಿ ಸಂಬಂಧಿ ನುಡಿಚಿತ್ರಗಳನ್ನು ನಾಡಿನ ವಿವಿಧ ಪತ್ರಿಕೆಗಳಿಗೆ ಬರೆದು ಪ್ರಕಟಿಸಿದ್ದಾರೆ. ಓದು, ಕೈತೋಟ, ಪ್ರಾಣಿ ಪಕ್ಷಿಗಳ ಬಗ್ಗೆ ವಿಶೇಷ ಆಸಕ್ತಿ ಹೊಂದಿರುವ ಇವರು ಅನೇಕ ಐತಿಹ್ಯವುಳ್ಳ ಹದಿಮೂರು ದೇಶಗಳಿಗೆ ಭೇಟಿಯನ್ನು ನೀಡಿದ್ದಾರೆ. ವಿವಿಧ ಪತ್ರಿಕೆ ಹಾಗೂ ಮಾಧ್ಯಮಗಳ ಸಲಹಾ ಮಂಡಳಿಯಲ್ಲಿಯೂ ಸೇವೆ ಸಲ್ಲಿಸುತ್ತಿರುವ ಪೂರ್ಣಿಮಾ ಕಾನಹಳ್ಳಿಯವರು ಇದುವರೆಗೆ ಕಾಫಿ ಕರಿಷ್ಮಾ, ಕಾಫಿ ಕನ್ನಡಿ ಹಾಗೂ ಮತ್ತಿತರೆ ಸ್ಮರಣಾ ಸಂಚಿಕೆಗಳನ್ನು ಸಂಪಾದಿಸಿ ಪ್ರಕಟಿಸಿದ್ದಾರೆ. ಇವರ ಸಾಹಿತ್ಯ ಸೇವೆ ಪರಿಗಣಿಸಿ ವಿವಿಧ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇದೀಗ ಕರ್ನಾಟಕದ ಹೆಮ್ಮೆ ಕರುನಾಡಿನ ಕಾಫಿ ಈ ಕುರಿತು ಇದೀಗ ನಿಮ್ಮೊಂದಿಗೆ ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ ಪೂರ್ಣಿಮಾ ಕಾನಹಳ್ಳಿ.
ನಮಸ್ಕಾರ ಕೇಳುಗರೆ, ಒಂದು ಕ್ಷಣ ಕಣ್ಣು ಮುಚ್ಚಿ ಬೆಳಗಿನ ಚಿಕ್ಕಮಗಳೂರಿನ ಮೋಡ ಮುಸುಕಿದ ಗಿರಿಗಳನ್ನು ಊಹಿಸಿಕೊಳ್ಳಿ. ಹಾಗೆಯೇ ಮಡಿಕೇರಿಯ ಮಂಜು ಮುಸುಕಿದ ವಾತಾವರಣ ಮತ್ತು ನಮ್ಮ ಹಾಸನದ ಶುಭ್ರ ಎಳೆಬಿಸಿಲಿನ ತಂಪಾದ ಗಾಳಿಯನ್ನು ಊಹಿಸಿಕೊಳ್ಳಿ. ಅಲ್ಲಿನ ಆರ್ದ್ರ ವಾತಾವರಣ, ಒದ್ದೆ ಮಣ್ಣಿನ ಪರಿಮಳ ಮತ್ತು ಯಾವ ಸುಗಂಧಕ್ಕೂ ಹೋಲಿಸಲಾಗದ ಬೆಳದಿಂಗಳ ಬಣ್ಣದ ಕಾಫಿ ಹೂಗಳ ಸುಗಂಧ ಮತ್ತು ಕೆಂಪು ಹವಳದಂತಹ ರಸಭರಿತ ಕಾಫಿ ಹಣ್ಣುಗಳು. ತಿಳಿಯಿತಲ್ಲ? ಇಂದು ನಾನು ನಿಮ್ಮ ಮುಂದೆ ಮಾತನಾಡಲು ಬಂದಿರುವ ವಿಷಯ ಅತ್ಯಂತ ಆತ್ಮೀಯ ಮತ್ತು ಅದಿಲ್ಲದೆ ಊಹಿಸಲೂ ಆಗದ ಬೆಳಗಿನ ಸಮಯ, ಅಂದರೆ ಅತ್ಯಂತ ರೆಫ್ರೆಶಿಂಗ್ ಪಾನೀಯ ಕಾಫಿಯ ಬಗ್ಗೆ. ಇದೆಲ್ಲ ನಮ್ಮ ಸುಂದರ ಪಶ್ಚಿಮ ಘಟ್ಟಗಳ ಮಡಿಲಲ್ಲಿರುವ ಪರಿಸರ ಸ್ನೇಹಿ ಕಾಫಿ ತೋಟಗಳಲ್ಲಿ ಕಾಣಸಿಗುವ ಮನಮೋಹಕ ಚಿತ್ರಣ. ಕಾಫಿ ಬರೀ ಪಾನೀಯವಲ್ಲ, ಅದು ನಮ್ಮ ಮಲೆನಾಡಿನ ಸಂಸ್ಕೃತಿ, ನಮ್ಮ ಜೀವನ ಮತ್ತು ಜವಾಬ್ದಾರಿ. ಕಾಫಿ ಇಲ್ಲದ ಮುಂಜಾವು, ಕಾಫಿಯ ಗಾಢ ಪರಿಮಳ ಗಾಳಿಯಲ್ಲಿ ಹರಿದಾಡದ ಮಲೆನಾಡ ಮನೆಗಳೇ ವಿರಳ. ಕಾಫಿ ಭಾರತಕ್ಕೆ ಬಂದಂತ ಪ್ರಧಾನ ಕತೆ ಹೇಳದಿದ್ದರೆ ಇದು ಅಪೂರ್ಣ ಕಥನವೆನಿಸುತ್ತದೆ. ಟೀಕೆ ಟಿಪ್ಪಣಿಗಳೇನೇ ಇದ್ದರೂ ಚರಿತ್ರೆಯ ಪುಟಗಳಲ್ಲಿ ದಾಖಲಾಗಿರುವ ಸಂಗತಿಗಳು ಉಂಟುಮಾಡುವ ಆಪ್ತ ಅನನ್ಯತೆಯನ್ನು ತಳ್ಳಿಹಾಕಲು ಸಾಧ್ಯವಿಲ್ಲ. ಮುನ್ನೂರೈವತ್ತು ವರ್ಷಗಳ ಹಿಂದೆ ಬಾಬಾ ಬುಡನ್ ಎಂಬ ಸಂತರು ಯಮನ್ ದೇಶದಿಂದ ಏಳು ಕಾಫಿ ಬೀಜಗಳನ್ನು ತಂದರು. ಹಾಗೆ ತರುವುದಕ್ಕೆ ಆಗ ಅನುಮತಿ ಇರಲಿಲ್ಲವಾದರೂ ಅವರು ಅದನ್ನು ಅಲ್ಲಿಯ ಜನರ ಮರೆಮಾಚಿ ಕಣ್ಣು ತಪ್ಪಿಸಿ ತಂದು ಚಿಕ್ಕಮಗಳೂರಿನ ಚಂದ್ರದ್ರೋಣ ಪರ್ವತದಲ್ಲಿ ನೆಟ್ಟರು. ಕರ್ನಾಟಕದ ಬಾಬಾ ಬುಡನ್ ಪರ್ವತಗಳಿಂದ ಆರಂಭವಾದ ಕಾಫಿ ಇಂದು ಕರ್ನಾಟಕ, ಕೇರಳ, ಆಂಧ್ರ, ಒಡಿಸ್ಸಾ, ಮಹಾರಾಷ್ಟ್ರ, ಈಶಾನ್ಯ ಭಾರತದಲ್ಲೂ ತನ್ನ ಪಾದಾರ್ಪಣೆ ಮಾಡಿದೆ. ಕಾಫಿ ನೆರಳು, ಮಳೆ ಮತ್ತು ಅತ್ಯಂತ ಕಾಳಜಿ ಬೇಡುವ ಬೆಳೆ. ಮಾರ್ಚ್ನಲ್ಲಿ ಹೂ ಬಿಟ್ಟು ಡಿಸೆಂಬರ್ ವೇಳೆಗೆ ಪಕ್ವವಾಗುತ್ತದೆ ಮತ್ತು ಪಲ್ಪಿಂಗ್, ಫರ್ಮೆಂಟೇಷನ್, ರೋಸ್ಟಿಂಗ್ ಪ್ರತಿ ಒಂದು ಹಂತವೂ ಕಾಫಿಯ ರುಚಿಯನ್ನು ಇಲ್ಲಿ ತೀರ್ಮಾನಿಸುತ್ತದೆ ಹಾಗೂ ಬೆಳೆಗಾರರ ಶ್ರಮವನ್ನೂ ಬೇಡುತ್ತದೆ. ಇಂದಿನ ಕಾಫಿ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಮಣ್ಣಿನ ನಿರ್ವಹಣೆ, ನೆರಳು, ನೀರಾವರಿ ಮತ್ತು ಕೀಟ ನಿಯಂತ್ರಣದಂತಹ ಸರಿಯಾದ ಕ್ರಮಗಳನ್ನು ಅನುಸರಿಸಿದರೆ ಕಾಫಿ ಹೊಸ ಪ್ರದೇಶಗಳಿಗೂ ಹೊಂದಿಕೊಂಡು ಬೆಳೆಯಬಲ್ಲದು ಮತ್ತು ಕಾಫಿ ವಿಶ್ವದ ಎರಡನೇ ಅತೀ ಹೆಚ್ಚು ವ್ಯಾಪಾರವಾಗುವ ವಸ್ತುವಾಗಿದೆ. ಇದು ಶಕ್ತಿ ತುಂಬುವ ಪಾನೀಯ. ಕಾಫಿಯಲ್ಲಿ ಇರುವ ಆಂಟಿ ಆಕ್ಸಿಡೆಂಟ್ಗಳು ದೇಹದ ಜೀವಕೋಶಗಳನ್ನು ಕಾಪಾಡುತ್ತವೆ, ಆರೋಗ್ಯವನ್ನು ವೃದ್ಧಿಸುತ್ತವೆ ಮತ್ತು ಭಾರತೀಯ ಫಿಲ್ಟರ್ ಕಾಫಿಗೆ ವಿಶ್ವದಾದ್ಯಂತ ವಿಶಿಷ್ಟ ಸ್ಥಾನವಿದೆ. ಕಾಫಿ ತೋಟಗಳ ಪರಿಸರ ಹದಿನೆಂಟು ವಿಧದ ಸೂಕ್ಷ್ಮ ಸಂವೇದನೆಯ ಜೈವಿಕ ಆವಾಸ ಸ್ಥಾನ. ಇಲ್ಲಿ ಮುನ್ನೂರರಿಂದ ನಾನೂರು ವಿವಿಧ ಜಾತಿಯ ಕಾಡು ಮರಗಳಿವೆ. ಒಟ್ಟು ಅರವತ್ತು ಮಿಲಿಯನ್ ಮರಗಳನ್ನು ಕಾಫಿ ತೋಟಗಳು ಸಂರಕ್ಷಿಸುತ್ತಿವೆ. ಒಂದು ಬೃಹತ್ ವೃಕ್ಷವು ಸುಮಾರು ನಾಲ್ನೂರು ಗ್ಯಾಲನ್ನಷ್ಟು ತೇವಾಂಶವನ್ನು ಪ್ರತಿದಿನವೂ ವಾತಾವರಣಕ್ಕೆ ಹೊರಸೂಸುತ್ತದೆ. ಕಾಫಿ ತೋಟಗಳಲ್ಲಿ ನೀರಾವರಿಗಾಗಿ ನಿರ್ಮಿಸಿಕೊಂಡಿರುವ ಒಂದು ಲಕ್ಷಕ್ಕೂ ಹೆಚ್ಚಿನ ಕೆರೆಗಳು ಭೂಮಿಯ ಅಂತರ್ಜಲ ವೃದ್ಧಿಸಲು ಸಹಾಯಕವಾಗಿದೆಯಲ್ಲದೆ ಹಲವಾರು ಪ್ರಾಣಿ ಪಕ್ಷಿಗಳ ದಾಹವನ್ನು ನೀಗಿಸುತ್ತದೆ. ಸರಾಸರಿ ಅರವತ್ತರಿಂದ ಮುನ್ನೂರೈವತ್ತು ಇಂಚಿನಷ್ಟು ಮಳೆ ಬೀಳುವ ಸಮೃದ್ಧ ಮಣ್ಣಿನ ಪ್ರಕೃತಿಯ ಮಡಿಲು, ಶುದ್ಧ ಗಾಳಿ, ತೋಟದ ಮಧ್ಯದಲ್ಲಿ ಹರಿಯುವ ತಿಳಿನೀರ ತೊರೆಗಳು, ಹಲವಾರು ಕಾಡು ಜಾತಿಯ ಹೂವು ಹಣ್ಣಿನ ಮರಗಳು, ಅಲ್ಲಲ್ಲಿ ಕಾಣಸಿಗುವ ಕಾಡು ಕುಸುಮಗಳು, ಅಪರೂಪದ ಕಾಡು ಆರ್ಕಿಡ್ ಹೂವುಗಳು ಮತ್ತು ದೂರದ ಸೈಬೀರಿಯಾದಿಂದ ಚಳಿಗಾಲದ ರಜೆ ಕಳೆಯಲು ಬರುವ ಪಕ್ಷಿಗಳು, ಇಲ್ಲಿ ಎಲ್ಲವೂ ಮನಮೋಹಕ. ಸೃಷ್ಟಿಯ ಅದ್ಭುತ ಪ್ರದೇಶವಾದ ಮಲೆನಾಡಿನ ಕಾಫಿ ತೋಟಗಳು ಕಲಾವಿದನೊಬ್ಬ ಕ್ಯಾನ್ವಾಸ್ ಮೇಲೆ ಚಿತ್ರಿಸಿದ ಸುಂದರ ಪೇಂಟಿಂಗ್ನಂತಿವೆ. ಇಲ್ಲಿ ವೈವಿಧ್ಯಮಯ ಪ್ರಾಣಿ ಪಕ್ಷಿಗಳು ಹೊಂದಿಕೊಂಡು ಸಹಜೀವನ ನಡೆಸುತ್ತಿವೆ. ದಕ್ಷಿಣ ಭಾರತದ ಪ್ರಮುಖ ನದಿಗಳಾದ ಕಾವೇರಿ, ತುಂಗಭದ್ರಾ, ವೇದಾವತಿ, ನೇತ್ರಾವತಿ ಮತ್ತು ಹೇಮಾವತಿ ಹಾಗೂ ಯಗಚಿ ನದಿಗಳು ಕಾಫಿ ನಾಡಿನಲ್ಲಿ ಜನ್ಮತಾಳಿ ಮುನ್ನೂರ ಅರವತ್ತೈದು ದಿನವೂ ನೆಲದ ಜೀವಜಂತುಗಳ ದಾಹ ತೀರಿಸುತ್ತವೆ. ಮಳೆ ತರುವ ನೈಋತ್ಯ ಮಾರುತಗಳನ್ನು ಚುಂಬಕದಂತೆ ಸೆಳೆಯುವುದರಲ್ಲಿಯೂ ಕಾಫಿ ತೋಟಗಳಲ್ಲಿನ ಸಸ್ಯ ಸಂಕುಲದ ನಿರ್ಣಾಯಕ ಪಾತ್ರವಿದೆ. ಕರ್ನಾಟಕಕ್ಕೆ ಕಾಫಿ ಬಂದ ಕತೆ ಎಲ್ಲರಿಗೂ ತಿಳಿದದ್ದೇ. ಚಿಕ್ಕಮಗಳೂರಿನ ಚಂದ್ರದ್ರೋಣ ಪರ್ವತದ ಇಳಿಜಾರಿನಿಂದ ಶುರುವಾದ ಕಾಫಿಯ ಅಂದಿನ ಪರಂಪರೆ ಇಂದಿನ ಸುವರ್ಣಯುಗವೇ ಆಗಿದೆ. ಕಾಲ ಬದಲಾದಂತೆ ಆಯ್ಕೆಗಳು ಬದಲಾಗುತ್ತವೆ. ಅದಕ್ಕೆ ತಕ್ಕಂತೆ ಜೀವನ ಶೈಲಿಯಲ್ಲಿಯೂ ಮಾರ್ಪಾಡುಗಳಾಗುತ್ತವೆ. ಪೂರ್ವಿಕರಿಂದ ಬಳುವಳಿಯಾಗಿ ಬಂದ ತೋಟಗಳು ಅಪ್ಪನಿಂದ ವಿಸ್ತರಣೆಯಾಗಿ ಈಗಿನ ತಲೆಮಾರಿನ ಯುವಕರು ಕಾಫಿ ಪ್ರವಾಸೋದ್ಯಮ, ಕೆಫೆ ಕಲ್ಚರ್, ಸ್ಪೆಷಾಲಿಟಿ ಕಾಫಿಗಳೆಂಬ ಹೊಸತನದ ಸ್ಪರ್ಶದಿಂದ ಕಾಫಿಯನ್ನು ಇನ್ನೂ ಹೊಸ ಎತ್ತರಕ್ಕೆ ತೆಗೆದುಕೊಂಡು ಹೋಗುತ್ತಿದ್ದಾರೆ. ಭಾರತವು ವಾರ್ಷಿಕ ಸುಮಾರು ಮೂರು ಪಾಯಿಂಟ್ ಐದು ಲಕ್ಷ ಮೆಟ್ರಿಕ್ ಟನ್ ಕಾಫಿ ಉತ್ಪಾದಿಸುತ್ತದೆ. ಇದರಲ್ಲಿ ಸುಮಾರು ಮೂರು ಪಾಯಿಂಟ್ ಒಂದು ಲಕ್ಷ ಟನ್ ರಫ್ತಾಗುತ್ತದೆ ಮತ್ತು ಉಳಿದ ಒಂದು ಲಕ್ಷ ಟನ್ ದೇಶೀಯ ಮಾರುಕಟ್ಟೆಯಲ್ಲಿ ಬಳಕೆಯಾಗುತ್ತದೆ. ಭಾರತದಲ್ಲಿ ಬೆಳೆಯುವ ಶೇಕಡ ಎಪ್ಪತ್ತರಷ್ಟು ಕಾಫಿಯನ್ನು ಕರ್ನಾಟಕದಲ್ಲಿಯೇ ಬೆಳೆಯಲಾಗುತ್ತದೆ ಮತ್ತು ಇದರಲ್ಲಿ ಶೇಕಡ ಎಪ್ಪತ್ತೈದು ರಫ್ತಾಗುತ್ತದೆ. ಭಾರತದ ಆರ್ಥಿಕತೆಗೆ ಎಂಟು ಸಾವಿರ ಕೋಟಿ ವಿದೇಶಿ ವಿನಿಮಯವನ್ನು ಕೊಡುಗೆಯಾಗಿ ನೀಡಿದೆ. ಹಾಗೆಯೇ ಕರ್ನಾಟಕವು ಅಪರೂಪವಾದ ಕಾಫಿ ಬಳಕೆಯ ಸಂಸ್ಕೃತಿಯನ್ನು ಹೊಂದಿದೆ. ಆದರೆ ಒಟ್ಟಾರೆ ತಲಾ ಬಳಕೆಯು ಜಾಗತಿಕ ಮಾನದಂಡಗಳಿಗೆ ಹೋಲಿಸಿದರೆ ಗಣನಾತ್ಮಕವಾಗಿ ಕಡಿಮೆ ಎನಿಸುತ್ತದೆ. ದಕ್ಷಿಣ ಕರ್ನಾಟಕದಲ್ಲಿ ಶೇಕಡ ಎಂಬತ್ತೊಂದು ಪಾಯಿಂಟ್ ಏಳು ಸೊನ್ನೆಯಷ್ಟು ನಗರವಾಸಿಗಳು ನಿಯಮಿತವಾಗಿ ಕಾಫಿ ಸೇವಿಸುತ್ತಾರೆ ಮತ್ತು ಶೇಕಡ ಅರವತ್ತ್ಮೂರು ಪಾಯಿಂಟ್ ಎಂಟು ಸೊನ್ನೆಯಷ್ಟು ಗ್ರಾಮೀಣ ಪ್ರದೇಶದವರು ನಿಯಮಿತವಾಗಿ ಕಾಫಿ ಸೇವಿಸುತ್ತಾರೆ. ಮತ್ತು ರಾಜ್ಯವು ಸ್ಪೆಷಾಲಿಟಿ ಮತ್ತು ಕಸ್ಟಮೈಸ್ಡ್ ಕಾಫಿಗೆ ಹೆಚ್ಚಿನ ಬೇಡಿಕೆಯತ್ತ ಸಾಗುತ್ತಿದೆ. ಇದು ದರ್ಶಿನಿಗಳಲ್ಲಿ, ಹೋಟೆಲ್ಗಳಲ್ಲಿ ತಯಾರಿಸುವ ಫಿಲ್ಟರ್ ಕಾಫಿಯನ್ನು ಮೀರಿ ಸಾಗುತ್ತಿದೆ. ಇಂದಿನ ಯುವ ಜನಾಂಗ cold coffee, cold brew, cappuccino, iced coffee, mocha, latte, blue Tokai, Vietnam ಕಾಫಿಯತ್ತ ಒಲವು ತೋರಿದರೂ ಸಾಂಪ್ರದಾಯಿಕ ಫಿಲ್ಟರ್ ಕಾಫಿ ದಕ್ಷಿಣ ಭಾರತದಲ್ಲಿ ತನ್ನ ಪ್ರಾಬಲ್ಯ ಉಳಿಸಿಕೊಂಡಿದೆ.
ಹದಿನೈದು ಲಕ್ಷಕ್ಕೂ ಹೆಚ್ಚಿನ ಜನರಿಗೆ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಉದ್ಯೋಗ ನೀಡಿದೆ ಹಾಗೂ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಎಂಟು ಸಣ್ಣ ಬೆಳೆಗಾರರಿದ್ದಾರೆ. ಉತ್ಕೃಷ್ಟ ಗುಣಮಟ್ಟದ ಕಾಫಿಗೆ ಅಂತಾರಾಷ್ಟ್ರೀಯ ಖರೀದಿದಾರರು ಪ್ರೀಮಿಯಂ ಬೆಲೆಗಳನ್ನು ಪಾವತಿಸುತ್ತಾರೆ. ಇಂದು ಲಂಡನ್, ಟೋಕಿಯೋ ಅಥವಾ ನ್ಯೂಯಾರ್ಕ್ನಲ್ಲಿರುವ ವಿಶೇಷ ಕಾಫಿ ರೋಸ್ಟರ್ಗಳು ಪ್ರೀಮಿಯಂ ಬೀನ್ಸ್ ಅನ್ನು ಹುಡುಕುವಾಗ ಅವರು ಕರ್ನಾಟಕದ ಕಡೆಗೆ ನೋಡುತ್ತಾರೆ. ನಮ್ಮ ಭೌಗೋಳಿಕ ಸೂಚ್ಯಾಂಕ ಟ್ಯಾಗ್ಗಳನ್ನು ಗಳಿಸಿದ ಐದು ಬಗೆಯ ಕಾಫಿ ವಿಧಗಳಿವೆ. ಇವು ನೆರಳಿನಾಶ್ರಯದಲ್ಲಿ ಬೆಳೆಯುವುದರಿಂದ ಕಡಿಮೆ ಆಮ್ಲೀಯತೆ ಹೊಂದಿ ಸ್ವಾದಿಷ್ಟವಾಗಿವೆ. ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಗಳಿಸಿದ ಹಿರಿಮೆಯೂ ಇದೆ ಮತ್ತು ಗುಣಮಟ್ಟಕ್ಕೆ ಮಾನದಂಡಗಳನ್ನು ಹೊಂದಿದೆ. ಯುರೋಪಿಯನ್ ಯೂನಿಯನ್ನ ಕಟ್ಟುನಿಟ್ಟಾದ ನಿಯಮಗಳ ಹೊರತಾಗಿಯೂ ನಮ್ಮ ಸುಸ್ಥಿರ ಕೃಷಿ ಪದ್ಧತಿಗಳನ್ನು ಗಮನಾರ್ಹವಾಗಿ ಗುರುತಿಸಬಹುದು. ಜಾಗತಿಕ ಕಾಫಿ ಸರಣಿ ಸರಪಳಿಯಲ್ಲಿ ಕರ್ನಾಟಕದ ಕಾಫಿಗೆ ಮಹತ್ವದ ಸ್ಥಾನವಿದೆ ಹಾಗೂ ಕಾಫಿ ಪ್ರಿಯರನ್ನು ತಲುಪುತ್ತಿದೆ. ಭೌಗೋಳಿಕವಾಗಿ ಗುರುತಿಸಲ್ಪಟ್ಟಿರುವ Coorg Arabica, Baba Budangiri Arabica coffee, Chikkamagaluru Arabica coffee ಮತ್ತು ಮಾನ್ಸೂನ್ ಮಲಬಾರ್ ಕಾಫಿ. ಮಾನ್ಸೂನ್ ಮಲಬಾರ್ ಕಾಫಿಯ ಬಗ್ಗೆ ಹೇಳಬೇಕೆಂದರೆ ಆಕಸ್ಮಿಕವಾಗಿ ಆದಂತಹ ಸಹಜ ಸಂಸ್ಕರಣೆ ಕಾಫಿಯ ಕಪ್ನ ರುಚಿಯಲ್ಲಿ ಹೊಸ ತಿರುವನ್ನೇ ತಂದು ಅಪಾರ ಬೇಡಿಕೆ ಸೃಷ್ಟಿಸಿತು. ಅರೇಬಿಯನ್ ಸಮುದ್ರದ ಮೇಲಿನಿಂದ ಬೀಸಿ ಬಂದ ತೇವಭರಿತ ಮಾನ್ಸೂನ್ ಗಾಳಿಯಿಂದ ಕರಾವಳಿ ಪ್ರದೇಶದಲ್ಲಿ ಸಂಗ್ರಹಿಸಿಟ್ಟ ಹಸಿರು ಕಾಫಿ ಬೀಜಗಳು ಊದಿಕೊಳ್ಳುತ್ತವೆ. ಬದಲಾದ ಬಣ್ಣದಿಂದ ಹಿಡಿದು ಕಡಿಮೆ ಆಮ್ಲೀಯತೆಯ ವಿಶಿಷ್ಟ ರುಚಿಯಿಂದ ವಿದೇಶಿ ಕಾಫಿ ಪ್ರಿಯರ ಮನಸ್ಸನ್ನು ಗೆದ್ದಿದೆ. ಭೌಗೋಳಿಕವಾಗಿ ಗುರುತಿಸಲ್ಪಟ್ಟಿದೆ. ಜಿಐ ಟ್ಯಾಗ್ ಎಂದರೆ ನಿರ್ದಿಷ್ಟ ಪ್ರದೇಶ, ಅಲ್ಲಿನ ಹವಾಮಾನ, ಮಣ್ಣು ಮತ್ತು ಆ ಪ್ರದೇಶದ ಸಾಂಪ್ರದಾಯಿಕ ಕೃಷಿ ವಿಧಾನಗಳು, ಗುಣಲಕ್ಷಣಗಳಿಂದ ವಿಶೇಷವೆನ್ನಿಸಿ ಕಾಫಿಯ ಉತ್ಪಾದನೆಗೆ ಸಂಬಂಧಿಸಿದ ಸಾಂಸ್ಕೃತಿಕ ಪರಂಪರೆ ಮತ್ತು ಸಾಂಪ್ರದಾಯಿಕ ಪರಿಣತಿಯನ್ನು ಗುರುತಿಸುತ್ತದೆ ಮತ್ತು ಟ್ಯಾಗ್ ಕಾಫಿಯ ಹೆಸರು ಮತ್ತು ಮೂಲವನ್ನು ಕಾನೂನುಬದ್ಧವಾಗಿ ರಕ್ಷಿಸುತ್ತದೆ ಮತ್ತು ಪ್ರೀಮಿಯಂ ಬೆಲೆಯನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಇನ್ನು ಉಳಿದಂತಹ ಭಾರತದ ಜಿಐ ಟ್ಯಾಗ್ ಪಡೆದ ಕಾಫಿಗಳೆಂದರೆ ಕೂರ್ಗ್ ಅರೇಬಿಕಾ ಕಾಫಿ. ಕರ್ನಾಟಕದ ಕೊಡಗಿನಲ್ಲಿ ಬೆಳೆಯಲಾಗುವ ಈ ಕಾಫಿಯು ಸಮತೋಲಿತ ಆಮ್ಲೀಯತೆ, ಮೃದುತ್ವದ ರುಚಿ, ವಿಶಿಷ್ಟ ಸುವಾಸನೆಯಿಂದ ಅಮೂಲ್ಯವಾಗಿದೆ. ಕೇರಳದ ವಯನಾಡ್ ರೋಬಸ್ಟಾ ಕಾಫಿ ಅಲ್ಲಿನ ವಯನಾಡ್ ಜಿಲ್ಲೆಯಲ್ಲಿ ಕೃಷಿ ಮಾಡಲಾಗುತ್ತದೆ. ಈ ದೃಢವಾದ ಬೀಜಗಳು ಚಾಕೊಲೇಟ್ನ ಮಧುರ ರುಚಿ ಹೊಂದಿವೆ. ಬಾಬಾ ಬುಡನ್ಗಿರಿ ಅರೇಬಿಕಾ ಕಾಫಿ ಇದು ಚಿಕ್ಕಮಗಳೂರಿನ ಐತಿಹಾಸಿಕ ಬಾಬಾ ಬುಡನ್ಗಿರಿ ಬೆಟ್ಟಗಳಂತಹ ಎತ್ತರದ ಪ್ರದೇಶಗಳಲ್ಲಿ ಬೆಳೆಯುತ್ತದೆ. ನೈಸರ್ಗಿಕವಾಗಿ ಫರ್ಮೆಂಟೇಷನ್ ಮೂಲಕ ಸಂಸ್ಕರಿಸಲಾಗುತ್ತದೆ. ಇದು ಸೌಮ್ಯವಾದ ಪರಿಮಳ ಮತ್ತು ಸಮತೋಲನ ಆಮ್ಲೀಯತೆಯಿಂದ ಅಪರೂಪದ ಸ್ವಾದ ಹೊಂದಿದೆ. ಚಿಕ್ಕಮಗಳೂರು ಅರೇಬಿಕಾ ಕಾಫಿ ಕರ್ನಾಟಕದ ಮಲೆನಾಡ್ ಪ್ರದೇಶದಲ್ಲಿ ಬೆಳೆಯುವ ಡೆಕ್ಕನ್ ಪ್ರಸ್ಥಭೂಮಿಯಲ್ಲಿರುವ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬೆಳೆಯುವ ವಿಶೇಷ ರುಚಿಯ ಅರೇಬಿಕಾ ಕಾಫಿ. ಹಾಗೂ ಅರಕು ಕಾಫಿ ಇದು ಆಂಧ್ರ ಪ್ರದೇಶದ ಅರಕು ಕಣಿವೆ ಪ್ರದೇಶದಲ್ಲಿ ಅಲ್ಲಿಯ ಬುಡಕಟ್ಟು ಜನಾಂಗದವರು ಸಾವಯವ ವಿಧಾನಗಳನ್ನು ಗಣನೀಯವಾಗಿ ಬಳಸಿ ಬೆಳೆಯುತ್ತಾರೆ ಹಾಗೂ ಸಾವಯವ ಕೀಟ ನಿರ್ವಹಣಾ ಪದ್ಧತಿಗಳನ್ನು ಅನುಸರಿಸಿ ಬೆಳೆಯುತ್ತಾರೆ.
ಎರಡು ವರ್ಷಗಳ ಹಿಂದೆ ಭಾರತವು ಜಿ ಟ್ವೆಂಟಿ ಆತಿಥ್ಯ ಹೊಂದಿ ನಡೆಸಿದ ವಿಶ್ವ ಸಮ್ಮೇಳನದಲ್ಲಿ ಅರಕು ಕಾಫಿಯನ್ನು ವಿದೇಶಿ ಗಣ್ಯ ವ್ಯಕ್ತಿಗಳಿಗೆ ನೀಡುವ ಉಡುಗೊರೆಯ ಪಟ್ಟಿಯಲ್ಲಿ ಸೇರಿಸಲಾಗಿತ್ತು. ನಮ್ಮ ಭಾರತದ ಕರುನಾಡ ಕಾಫಿ ಏಕೆ ವಿಶೇಷವೆನಿಸುತ್ತದೆ ಎಂದರೆ, ಅರಣ್ಯ ಪರಿಸರ ವ್ಯವಸ್ಥೆಯ ಮರಗಳ ನೆರಳಿನಲ್ಲಿ ಬೆಳೆದು ನುರಿತ ಕೋಮಲ ಹಸ್ತಗಳಿಂದ ಕೊಯ್ಲಾಗಿ ಸಂಸ್ಕರಿಸಲ್ಪಟ್ಟು ಹದವಾದ ಬಿಸಿಲಿನಲ್ಲಿ ಒಣಗಿ ತನ್ನ ಮೂಲ ಚೈತನ್ಯದಾಯಕ ಕಂಪಿನಿಂದ ಬೆಳಗನ್ನು ಉಲ್ಲಾಸದಾಯಕವಾಗಿಸುವ ಗುಣವಿದೆ. ಇಲ್ಲಿ ತಲೆಮಾರುಗಳಿಂದ ವರ್ಗಾಯಿಸಲ್ಪಟ್ಟ ಶತಮಾನಗಳ ಜ್ಞಾನವಿದೆ. ಪಶ್ಚಿಮ ಘಟ್ಟಗಳು ನಮಗೆ ಪರಿಪೂರ್ಣವಾದ ಎತ್ತರ, ಸಮೃದ್ಧ ಮಣ್ಣು, ಅನುಕೂಲಕರ ಮಳೆಯ ಮಾರುತಗಳ ಮೂಲಕ ಕಾಫಿಯನ್ನು ಆಶೀರ್ವದಿಸಿ ಉಡುಗೊರೆಯಾಗಿ ನೀಡಿವೆ. ಕಾಫಿಯನ್ನು ಸಾವಧಾನದಿಂದ ಬೆಳೆಸಬೇಕು, ನಿಖರತೆಯಿಂದ ಕೊಯ್ಲು ಮಾಡಬೇಕು ಮತ್ತು ಹೆಮ್ಮೆಯಿಂದ ಸಂಸ್ಕರಿಸಬೇಕು. ಕಾಫಿಗೀಗ ಹಿಂದೆಂದೂ ಕಾಣದ ಸುವರ್ಣಯುಗ. ಅವಕಾಶ, ಸವಾಲುಗಳು ಎರಡನ್ನೂ ಎದುರಿಸಬೇಕಾದ ಸಮಯ. ಹವಾಮಾನ ಬದಲಾವಣೆಯು ಸಾಂಪ್ರದಾಯಿಕ ಬೆಳೆಗಳಿಗೆ ಸವಾಲೊಡ್ಡುತ್ತಿದೆ. ಹೊಸ ಬದಲಾವಣೆಗಳು ಕಾರ್ಯಸಾಧ್ಯತೆಗಳನ್ನು ಪ್ರಶ್ನಿಸುವಂತಿದೆ. ಜಾಗತಿಕ ಮಾರುಕಟ್ಟೆಗಳು ಹೊಸ ಪ್ರಾಮಾಣೀಕರಣ ಮತ್ತು ಮಾನದಂಡಗಳ ಆಧಾರದ ಮೇಲೆ ನಿರ್ಣಯಿಸುತ್ತವೆ. ಆದರೆ ಇದೆಲ್ಲದರ ಹಿಂದೆ ಮಾರ್ಗದರ್ಶಿಯಾಗಿ ಬೆಂಗಳೂರಿನಲ್ಲಿರುವ ಕಾಫಿ ಬೋರ್ಡ್ನ ಸಹಕಾರ ಸವಲತ್ತುಗಳು ಮತ್ತು ಅಟಲ್ ಇನ್ಕ್ಯುಬೇಷನ್ ಸೆಂಟರ್ನ ಬೆಂಬಲ ಮತ್ತು ಸ್ಮಾರ್ಟ್ ಕೃಷಿಯನ್ನು ಅಳವಡಿಸಿಕೊಳ್ಳಲು ಹೊಸ ತಂತ್ರಜ್ಞಾನಗಳನ್ನು ಸಹ ಪರಿಚಯಿಸುತ್ತಿದೆ. ನಾವೀಗ ಹೊಸದಾದ ಆಕರ್ಷಕ ಕಾಫಿಯ ಕುರಿತಾದ ಕತೆಗಳ ಮೂಲಕ ಕಾಫಿಯನ್ನು ಬ್ರ್ಯಾಂಡ್ ಮಾಡಬೇಕಿದೆ. ಇನ್ನೂರು ವರ್ಷಗಳಷ್ಟು ಹಳೆಯದಾದ ನಮ್ಮ ಕಾಫಿ ಪರಂಪರೆಯನ್ನು ಜವಾಬ್ದಾರಿ ಮತ್ತು ಹೆಮ್ಮೆಯಿಂದ ಸುಸ್ಥಿರಗೊಳಿಸಬೇಕು. ಮತ್ತು ಕಾಫಿ ಎಂದರೆ ಬರೀ ಕುಡಿಯುವ ಬಿಸಿ ಅಥವಾ ತಣ್ಣನೆಯ ಪಾನೀಯವಲ್ಲ, ಅದು ಸೌಹಾರ್ದತೆಯ ಸಂಕೇತ. ಹಿತವಾದ ಮುಂಜಾವು ಅಥವಾ ಸಂಜೆ, ಸುಶ್ರಾವ್ಯವಾದ ಸಂಗೀತ ಅಥವಾ ನಿಮ್ಮಿಚ್ಛೆಯ ಪುಸ್ತಕ ಅಥವಾ ಗೆಳೆಯರೊಂದಿಗೆ ಗಾಢ ಅರೋಮದ ಕಾಫಿ ಕೈಯಲ್ಲಿದ್ದರೆ ಅದಕ್ಕಿಂತ ಸವಿಯಾದ ಗಳಿಗೆ ಇದೆಯಾ ಹೇಳಿ? ಕರ್ನಾಟಕದ ಹೆಮ್ಮೆ ಎನಿಸಿರುವ ಕರುನಾಡ ಕಾಫಿ ಏಳು ಬೀಜಗಳಿಂದ ಇಂದು ಏಳು ಲಕ್ಷ ಟನ್ಗಳತ್ತ ದಾಪುಗಾಲಿಡುತ್ತಿದೆ. ಈ ಸಾಧನೆಗೆ ಬೆನ್ನೆಲುಬಾಗಿ ನಿಂತದ್ದು ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನ ಸಮೀಪದಲ್ಲಿರುವ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ. ಭಾರತೀಯ ಕಾಫಿಗೆ ಹೊಸ ಆಯಾಮ ನೀಡಿದ ಈ ಹೆಮ್ಮೆಯ ಸಂಸ್ಥೆ ಕರುನಾಡಿನಲ್ಲಿಯೇ ಇದ್ದು ಒಂದು ಶತಕ ಪೂರೈಸುತ್ತಿರುವುದು ಕಾಫಿ ಬೆಳೆಗಾರರಿಗಷ್ಟೇ ಅಲ್ಲ, ಪ್ರತಿ ಕನ್ನಡಿಗರಿಗೂ ಹೆಮ್ಮೆಯ ವಿಷಯವಾಗಿದೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಇದುವರೆಗೆ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕರ್ನಾಟಕದ ಹೆಮ್ಮೆ ಕರುನಾಡಿನ ಕಾಫಿ ಈ ಕುರಿತು ಶ್ರೀಮತಿ ಪೂರ್ಣಿಮಾ ಕಾನಹಳ್ಳಿ ಅವರು ಮಾತನಾಡಿದರು.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿ ವಿ ಶ್ರೀಧರ್.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.